ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರ Arunkumar Edu Tech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋ ಟಾಪಿಕ್ ಬಂದು ಏನಂತಂದರೆ, ಸೊ ನೇಮಕಾತಿಗಳು. ಸೊ ರಿಕ್ರೂಟ್ಮೆಂಟ್ನ ಆಲ್ರೆಡಿ ಆದೇಶಗಳನ್ನು ಹೊರಡಿಸಿದ್ದಾರೆ. ಸೊ ಅಲ್ಲಿ ಯಾವ್ಯಾವ ಥರನಾದಂಥ ಎಕ್ಸಾಮ್ಸ್ ಯಾವ್ಯಾವ ಇಲಾಖೆಯಲ್ಲಿ ನಡೀತಾ ಇದೆ ಅಂತ, ಸೊ ಅಪ್ಕಮಿಂಗ್ ಎಕ್ಸಾಮ್ಸ್ ಯಾವ್ಯಾವ ಅಂತ ನಾವು ನೋಡ್ತಾ ಹೋಗೋಣ. ಸೊ ಕೆಇಎದವರು ಈ ಒಂದು ನೇಮಕಾತಿಗಳನ್ನು ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಕೆಇಎ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಸೊ ಇಲ್ಲಿ ನಿಮಗೆ ಮುಂಬರುವ ನೇಮಕಾತಿ ಪರೀಕ್ಷೆಗಳು ಯಾವುವು ಅಂತ ಅವ್ರ ಲಿಸ್ಟ್ನ ಬಿಟ್ಟಿದ್ದಾರೆ. First you have to take a list. So ಈ ಲಿಸ್ಟಿನ ಪ್ರಕಾರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಏನು ಮಾಡಿದ್ದಾರೆ, ವಿವಿಧ ಇಲಾಖೆಗಳಲ್ಲಿ ಅಥವಾ ಸಂಸ್ಥೆಗಳಲ್ಲಿ ಇರುವ ಮುಂಬರುವ ದಿನಗಳಲ್ಲಿ ನಡೆಸುವ ಉದ್ದೇಶಿಸಿರುವ ನೇಮಕಾತಿ ಪರೀಕ್ಷೆಗಳ ದಿನಾಂಕಗಳನ್ನು ಬಿಟ್ಟಿದ್ದಾರೆ. ಸೊ ಯಾವ್ಯಾವಪ್ಪ ಅಂತಂದರೆ, ಕರ್ನಾಟಕ ರಾಜ್ಯ ಸಾರಿಗೆ ನಿಗಮದವರು 17/8/2022ರಲ್ಲಿ ಅಧಿಸೂಚನೆಯನ್ನು ಹೊರಡಿಸಿದರು 36 ಹುದ್ದೆಗಳಿಗೆ. ಸೊ ಅದರದ್ದು ಎಕ್ಸಾಮ್ ಡೇಟ್ ಬಂದ್ಬಿಟ್ಟು 12, 13 ಮತ್ತು 14ನೇ ಜುಲೈ ತಾರೀಕು, ಜುಲೈ 12, 13, 14ನೇ ತಾರೀಕು 2024ರಂದು ನಡೆಯುತ್ತೆ ಅಂತ ಹೇಳಿದ್ದಾರೆ. ಸೊ 12/7, 13/7, 14/7/2024ರಂದು ನಡೆಯುತ್ತೆ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಕರ್ನಾಟಕ ನಗರ ನೀರು ಸರಬರಾಜು ಒಳಚರಂಡಿ ಮಂಡಳಿಯವರು 5/2/2024ರಂದು ಅಧಿಸೂಚನೆಯನ್ನು ಹೊರಡಿಸಿದರು 64 ಹುದ್ದೆಗಳಿಗೆ. ಸೊ ಇದರದ್ದು ಎಕ್ಸಾಮ್ ಡೇಟ್ ಬಂದುಬಿಟ್ಟು 11/8/2024, ಅಂದರೆ ಆಗಸ್ಟ್ 11ನೇ ತಾರೀಕು ಇರುತ್ತೆ. ಸೊ ಅದೇ ರೀತಿ ಬೆಂಗಳೂರು ಮಹಾನಗರ ಸಾರಿಗೆ ನಿರ್ವಾಹಕ ದರ್ಜೆ 3 ಮೇಲ್ವಿಚಾರಕೇತರ. ಸೊ ಇದರದ್ದು ಅಧಿಸೂಚನೆ ಬಂದ್ಬಿಟ್ಟು 3/4/2024ರಂದು ಅಧಿಸೂಚನೆಯನ್ನು ಹೊರಡಿಸಿದ್ರು. 2500 ಹುದ್ದೆಗಳಿದ್ದು. ಸೊ ಇದರದ್ದು ಎಕ್ಸಾಮ್ ಡೇಟ್ ಬಂದ್ಬಿಟ್ಟು 1/9/2024, ಅಂದರೆ ಸೆಪ್ಟೆಂಬರ್ 1ನೇ ತಾರೀಕು ಇರುತ್ತೆ. ಸೊ ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ PSI exam notification ಬಿಟ್ಟಿದ್ದರು 3/3/2021ರಂದು, 402 ಹುದ್ದೆಗಳಿದ್ದು. ಸೊ ಇದರದ್ದು ಎಕ್ಸಾಮ್ ಡೇಟ್ ಬಂದ್ಬಿಟ್ಟು 22/9/2024, ಅಂದರೆ ಸೆಪ್ಟೆಂಬರ್ 22ನೇ ತಾರೀಕು ಇರುತ್ತೆ. ಸೊ ಅದೇ ರೀತಿ ಕಂದಾಯ ಇಲಾಖೆ ಗ್ರಾಮ ಆಡಳಿತಾಧಿಕಾರಿ PDO exam ನೋಟಿಫಿಕೇಷನ್ನ ಬಿಟ್ಟಿದ್ದರು 21/2/2024ರಂದು, 1000 ಹುದ್ದೆಗಳಿದ್ವು. ಸೊ ಇದರದ್ದು ಎಕ್ಸಾಮ್ ಡೇಟ್ ಬಂದ್ಬಿಟ್ಟು 27/10/2024, ಅಂದರೆ ಅಕ್ಟೋಬರ್ 27. ಸೊ ಈ ಎಲ್ಲ ಪರೀಕ್ಷೆಗಳಿಗೆ ಯಾರ್ಯಾರು ಅಭ್ಯರ್ಥಿಗಳು ಅಧಿಸೂಚನೆಯನ್ನು ನೋಡಿಬಿಟ್ಟು ಅಪ್ಲೈ ಮಾಡಿದಾರೆ, ಸೊ ಅವರೆಲ್ಲ ಎಕ್ಸಾಮ್ ಡೇಟ್ ಯಾವಾಗ ಬರುತ್ತೆ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ದೀರ. ಸೊ ಅದೇ ರೀತಿ ಹಾಲ್ ಟಿಕೆಟ್ನ ಬಿಡ್ತಾರೆ, ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಆಲ್ರೆಡಿ ನೀವು ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಿರೋದಂತ ತಿಳ್ಕೊಂಡಿದ್ದೀನಿ. So all the best for your exams. So ಅದೇ ರೀತಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.